Hi all, welcome back to my YouTube channel. So ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನಾನು ಇದ್ರ ಬಗ್ಗೆ ವೀಡಿಯೋಸ್ನ ಮಾಡಿದ್ದೀನಿ, ಅದು ಒಂದಲ್ಲ ಎರಡು ವಿಡಿಯೋ ಕೂಡ ಮಾಡಿದ್ದೀನಿ, ಅಂದರೆ ನಾಟಿ ಕೋಳಿ ಬಗ್ಗೆ. ಸೊ ತುಂಬ ಜನ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಯಾರಿಗೆಲ್ಲ ಈಗ ಕೋಳಿ ಅವಶ್ಯಕತೆ ಇದೆ, ಅಂದರೆ ಯಾರಿಗೆಲ್ಲ ಬೇಕು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿದ್ರು, ನಾನು ಅವ್ರಿಗೆ ಎಷ್ಟೋ ಜನಕ್ಕೆ ಕಾಂಟ್ಯಾಕ್ಟ್ ನಂಬರ್ ಕೊಡೋಕ್ಕಾಗಿಲ್ಲ. ಆ್ಯಂಡ್ ಸಾರಿ, ಇನ್ನೊಂದೇನಪ್ಪ ಅಂದರೆ ನಮ್ಮನೆಯಲ್ಲಿ ಇದ್ದಿದ್ದ ಕೋಳಿಗಳು ನಾವು ಹಬ್ಬಕ್ಕೆ ಅಂತ ಹೇಳಿ ಎಲ್ಲ ಮಾರ್ಕೊಂಬಿಟ್ವಿ. ಹಾಗಾಗಿ ಈಗ ಸೊ ಎಲ್ಲ ಸಬ್ಸ್ಕ್ರೈಬರ್ಗೋಸ್ಕರ ಅಂತಲೇ ನಾನು ಕೋಳಿಗಳದ್ದು, ನಾಟಿ ಕೋಳಿಗಳದ್ದು ಫಾರ್ಮ್ ಹತ್ರ ಹೋಗಿ ಅವ್ರಿಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನಗೆ ಕೋಳಿ ಬೇಕು ಅಂತ ಮೆಸೇಜ್ ಮಾಡಿದರು ಆ್ಯಂಡ್ ಅವ್ರಿಗೋಸ್ಕರ ನೋಡಿ ಇಲ್ಲಿ ತುಂಬ ಚೆನ್ನಾಗಿರುವಂಥ ಕೋಳಿಗಳಿದೆ ಮತ್ತು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮತ್ತು ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಕೋಳೀಸ್ ಇದೆ. ನಿಮಗೆ ಬೇಕು ಅಂದರೆ ಸೊ ನನ್ನ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ನ ನಾನು ಕೊಡ್ತೀನಿ. ಸೊ ನೀವು ಯಾವುದೇ ಥರ ಮುಜುಗರ ಇಲ್ಲದೆ ಇವ್ರ ಹತ್ರ ಕಾಲ್ ಮಾಡಿ ವಿಚಾರಿಸ್ಕೋಬೋದು. ನಿಮಗೆ 100% ಅವ್ರು ಮಾಹಿತಿ ಕೊಡ್ತಾರೆ. ನಿಮಗೆ ಕೋಳಿ ಬೇಕಂದರೆ ಸೊ ಇವ್ರ ಹತ್ರ ಹೋದರೆ ನಿಮ್ಗೆ ಅವರು ಯಾವ ಥರ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಸೊ ನೋಡಿ, ಕೋಳಿ ಫಾರ್ಮ್ ಕೂಡ ಇದು ಒಂದು 3 ಗುಂಟೆನಲ್ಲಿ ಈ ಜಾಗನ ಅವರು ಕ್ರಿಯೇಟ್ ಮಾಡಿ ಇಲ್ಲಿ ತುಂಬ ಕೋಳಿಗಳನ್ನ ಸಾಕಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ನೀಡಿದೆಯೋ ಅಥವಾ ನೀವು ಸಾಕೋದಕ್ಕಾಗಿರ್ಬೋದು ಅಥವಾ ನಿಮ್ಮ ಯಾವುದೇ ಒಂದು ರೀಸನ್ಗಾಗಿರ್ಬೋದು ಇಲ್ಲಿ ಕೋಳಿಗಳು ಸಿಗುತ್ತೆ. ಸೊ ಇದ್ರ ಜೊತೆಗೆ ಫೈಟರ್ ಕೋಳಿ ಕೂಡ ನಿಮಗೆ ಸಿಗ್ತವೆ. ಬೇಕಂದರೆ ನೀವು ತೊಗೋಬೋದು. ಸೊ ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ. ಸೊ ಹೋಗಿ ಚೆಕ್ ಮಾಡಿ, ನಿಮಗೆ ಬೇಕಂದರೆ ಬೈ ಮಾಡಿ, ಓಕೆನಾ? ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಅದೇ ಲಾಸ್ಟ್ ಟೈಮ್ ನನ್ನ ವೀಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಪಾಪ ಅದರಲ್ಲಿ ತುಂಬ ಜನ ಕೇಳಿದ್ದೀರಾ ನಮಗೆ ಕೋಳಿ ಬೇಕು ಮತ್ತು ಮೊಟ್ಟೆ ಬೇಕು ಅಂತ. ನಾನು ಅವ್ರು ಯಾರಿಗೂ ಕೂಡ ಸರಿಯಾಗಿ ರಿಪ್ಲೈ ಮಾಡೋಕ್ಕಾಗಿಲ್ಲ, ಸಾರಿ. ಯಾಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ನಾನು ಕೂಡ ಫ್ರೀ ಇರಲಿಲ್ಲ. ಸೊ ಈಗ ನಿಮಗೆ ಬೇಕು ಅಂದರೆ ಅದೇ ನಾನು ಹೇಳಿದ್ನಲ್ವ, ಇಲ್ಲಿ ನಿಮಗೋಸ್ಕರ ಅಂತಲೇ ಆ್ಯಕ್ಚುಲಿ ಈ ವಿಡಿಯೋ ಮಾಡಿರೋದು. ಯಾರಿಗೆಲ್ಲ ಕೋಳಿ ಅವಶ್ಯಕತೆ ಇದೆಯೋ ಅವರು ನೀವು ಇಲ್ಲಿ ತೊಗೋಬೋದು. ಇಲ್ಲಿ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ದೊಡ್ಡ ಕೋಳಿವರೆಗೂ ಸಿಗುತ್ತೆ. ಜೊತೆಗೆ ನಾನು ಹೇಳಿದ್ನಲ್ಲ, ಅದೇ ಈ ಕುಸ್ತಿ ಕೋಳಿಗಳು ಕೂಡ ಇಲ್ಲಿ ಸಿಗುತ್ತೆ. ಯಾರಾದರೂ ಬೇಕಂದರೆ ಸೊ ತೊಗೊಳ್ಳಿ, ನನ್ನ ನಂಬರ್ನ ಶೇರ್ ಮಾಡಿರ್ತೀನಿ.
ಅಯ್ಯ ಅಯ್ಯ, ನಿಧಾನಕ್ಕೆ ಹೋಗ್ರಿ. ಸಂತು, ಅಲ್ಲೊಂದು ಕೋಳಿ ಐತೆ, ಎಷ್ಟು ದಪ್ಪ ಐತಂದ್ರೆ ಮ್ಯಾಕ್ಸಿಮಮ್ ಒಂದು ಅದು 10 ಕೆಜಿ ಬರ್ತದೆ. ಏ, ಗಾಡಿ ಗಾಡಿ ಬರ್ತೈತೆ.